ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಯಾವತ್ತೂ ಕೂಡ ಸೋಲಾಗೋದಿಲ್ಲ. ಚಿತ್ತಾಪುರ ತಾಲೂಕಿನಲ್ಲಿ ಯಾವತ್ತೂ ಕೂಡ ಸೋಲಾಗೋದಿಲ್ಲ, ಈ ರಾಜ್ಯದಲ್ಲಿ ಕೂಡ ಯಾವತ್ತೂ ಕೂಡ ಸೋಲಾಗೋದಿಲ್ಲ. ಯಾಕಂದ್ರ ಪ್ರಿಯ ಇದು ಚಿತ್ತಾಪುರ ತಾಲೂಕಿನ ಜನ ಬಹಳ ಬುದ್ಧಿವಂತರಿದ್ದಾರೆ, ಚಿತ್ತಾಪುರ ತಾಲೂಕಿನ ಜನ ಬಹಳ ಪ್ರಜ್ಞಾವಂತರಿದ್ದಾರೆ, ಪ್ರಗತಿಪರ ಆ ವಿಚಾರವುಳ್ಳಂತವ್ರು ಮತ್ತು ಪ್ರಗತಿ ಪ್ರಗತಿಯ ಪ್ರಿಯರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವತ್ತೂ ಕೂಡ ಚಿತ್ತಾಪುರ ಜನ ಕೈ ಬಿಡಕ್ ಸಾಧ್ಯನೇ ಇಲ್ಲ. ಅದ್ ಅದು ಏನು ಮುನ್ನೂರ ಐವತ್ತು ಜನ ಏನು ಪಥಸಂಚಲನ ಮಾಡ್ತಾ ಇದ್ರು, ಸಾಮೂಹಿಕವಾಗಿ ಜನ ಏನು ಚಿತ್ತಾಪುರದಲ್ಲಿ ಅಡ್ಡಾಡ್ತಾರ, ಚಿತ್ತಾಪುರದಲ್ಲಿ ನೋಡ್ತಾ ಇರ್ತಾರ, ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರು ಸೇರಿದಾರೆ ಅಂದ್ರೆ ಇಲ್ಲಿ ಏನೋ ನಡೆದ ಅಂತ ನೋಡಕ್ ಹೋದವ್ರೆ ಯಾರ ಹೊರತಾಗಿ ಅದು ಆರ್ ಎಸ್ ಎಸ್ ನವ್ರಲ್ಲ. ಚಿತ್ತಾಪುರದಲ್ಲಿ ಏನು ದಿನನಿತ್ಯ ಬೆಳಗ್ಗೆ ಮಾರ್ಕೆಟ್ ಬರೋದಾಗ್ಲಿ, ವ್ಯವಹಾರಕ್ಕೆ ಬರೋದಾಗ್ಲಿ, ಅವರೆಲ್ಲ ಇಲ್ಲಿ ಏನೋ ಕಾರ್ಯಕ್ರಮ ಮಾಡೋದಲ್ಲ ಅಂತ ನೋಡಕ್ ಬಂದವ್ರೆ ಯಾರ ಹೊರತಾಗಿ ಅವ್ರು ಯಾರು ಚಿತ್ತಾಪುರ್ಗೆ ಪ್ರಿಯಾಂಕ್ ಖರ್ಗೆ ಸಾಧ್ಯ ಸೋಲಕ್ ಸಾಧ್ಯನೇ ಇಲ್ಲ, ಅವರು ಸೋಲ ಆಗ್ಲಿಕ್ ಸಾಧ್ಯನೇ ಇಲ್ಲ. ಚಿತ್ತಾಪುರ ಜನ ಮಾತ್ರ ಚಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸೋಲಕ್ಕೆ ಯಾವತ್ತೂ ಬಿಡೋದಿಲ್ಲ ಅಂತ ಕೇಸಿ ನಮ್ಮ ಅನಿಸಿಕೆ ಅದು. ಈಗ ಇಡೀ ದೇಶಕ್ಕೆ ಗೊತ್ತದ ಏನು ಬಿಹಾರದಲ್ಲಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಇವೆಲ್ಲ ಜನ ನೋಡಿದ್ರ ಹುಚ್ಚೆದ್ದು ಹೋಗಿತ್ತು. ಇವು ಏನು ಅದು ಇಂಡಿಯಾ ಗಠಬಂಧನ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಅವ್ರದ್ದು ಜೀರೋ ಪಾಯಿಂಟ್ ಹೋಗ್ತದ ಅಂತೇಳಿ ಇಡೀ ಬಿಹಾರ್ ಜನನೇ ಅನ್ಕೊಂಡಿದ್ರು, ಈ ದೇಶದ ಜನ ಕೂಡ ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಎಲೆಕ್ಷನ್ ಯಾವ ರೀತಿ ನಡೆದೋಯ್ತು ಮತ್ತು ಅದೆಲ್ಲ E V M E V M ಘೋಟಾಲದಿಂದ ಯಾವ ಪಕ್ಷ ಜೀರೋಕ್ ಬರ್ತದಂದ್ರೆ ಆ ಪಕ್ಷ ಪೂರಾ ಹಂಡ್ರೆಡ್ ಪರ್ಸೆಂಟೇಜ್ ಬರ್ತದಂದ್ರೆ ಇದ್ರಲ್ಲಿ ಗೊತ್ತೇ ಆಗ್ಬಿಡ್ತದ, ಸಾಮಾನ್ಯವಾಗಿ ಗೊತ್ತಾಗ್ಬಿಡ್ತದೆ. ಎಲ್ಲ ಜನ ನಿರಾಶೆ ಹೋಗ್ಬಿಟ್ಟಿದಾರ, ಬಿಹಾರ್ ಜನ ಪೂರಾ ನಿರಾಶೆ ಹೋಗ್ಬಿಟ್ಟಿದಾರ. ನಾವು ಓಟ್ ಹಾಕೋದು ಇವರಿಗೆ, ಆರ್ಸ್ ಬಂದದ್ದು ಇವರಲ್ಲಪ್ಪ ಅಂತ ಹೇಳ್ಕೇಸಿ ಇದು ಏನು ಗೊತ್ತೇ ಆಗಲ್ದಲ್ಲ ಅಂತೇಳಿ ಬಿಹಾರ್ ಜನ ನಿರಾಶೆ ಆಗ್ಬಿಟ್ಟಿದಾರ. ಆತ್ಮೀಯ ಬಂಧುಗಳೇ, ಇದೇ ಬರ್ತಕ್ಕಂತ ಇಪ್ಪತ್ತೈದನೇ ತಾರೀಕಿನಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಇವತ್ತು ಮನುವಾದಿಗಳ ವಿರುದ್ಧ ಪ್ರಜಾಪ್ರಭುತ್ವವಾದಿಗಳ ಪ್ರತಿರೋಧ, ಆರ್ ಎಸ್ ಎಸ್ ನ ಕಾನೂನು ಬಾಹಿರ ನಡೆಯನ್ನು ವಿರೋಧಿಸಿ ಮತ್ತು ಪ್ರಜಾಪ್ರಭುತ್ವ ಸಂವಿಧಾನದ ಅನುಷ್ಠಾನಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರನ್ನ ಬೆಂಬಲಿಸಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತಿನ ದಿವಸ ಒಂದು ಬೃಹತ್ ಆಗಿರ್ತಕ್ಕಂಥ ಮೆರವಣಿಗೆ ಕಾರ್ಯಕ್ರಮಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ಅದರಂತೆ ನಾವು Kalaburagi ನಗರದಲ್ಲಿ ಬರ್ತಕ್ಕಂಥ ಇಪ್ಪತ್ತೈದನೇ ತಾರೀಕಿನಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಬೆಳಗ್ಗೆ ಹನ್ನೆರಡು ಗಂಟೆಗೆ ಭಾರೀ ಸಂಖ್ಯೆಯಲ್ಲಿ ಒಂದು ಮೆರವಣಿಗೆಯನ್ನ ಆ, ಪ್ರಮುಖ ಬೀದಿಗಳ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಗಳು, ಈ ದೇಶದ ರಕ್ಷಣೆಗಾಗಿ ಇದ್ದಕ್ಕಂತ ಇಡೀ ಜಗತ್ತಿನಲ್ಲಿಯೇ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನದ ಪೀಠಿಕೆಗಳನ್ನು ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರ ಭಾವಚಿತ್ರಗಳನ್ನು ಮತ್ತು ನೀಲಿ ಬಾವುಟಗಳನ್ನು ಹಿಡಿದುಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮೆರವಣಿಗೆಯನ್ನ Kalaburagi ಯ ವಿಧಾನಸೌಧದವರೆಗೂ ಇವತ್ತಿನ ದಿವಸ ಮೆರವಣಿಗೆಯನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನ, ಪ್ರಜಾಪ್ರಭು ಪ್ರಭುತ್ವ ಇವತ್ತು ಭಾರಿ ಸಂಕಟ ಸಂಕಷ್ಟದಲ್ಲಿದೆ.
ಯಾಕಂದ್ರೆ ಮನುವಾದಿಗಳು, ಜಾತಿವಾದಿಗಳು ಏನು ಈ ಸಂವಿಧಾನಕ್ಕೆ ಧಕ್ಕೆ ತರ್ತಕ್ಕಂಥ ಮತ್ತು ಸಂವಿಧಾನದ ನಿಲುವುಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಆರ್ ಎಸ್ ಎಸ್ ಈಗಾಗಲೇ ಮಾಡ್ತಾ ಇದೆ. ಇದನ್ನು ತಡೆಗಟ್ಟಬೇಕು. ಇದು ಒಂದು ಕಾನೂನಿನಲ್ಲಿ ಮತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಒಬ್ಬ ಪವರ್ಫುಲ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇದರ ಧ್ವನಿಯನ್ನ ಎತ್ತಿ ಇಡೀ ಭಾರತಾದ್ಯಂತ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ, ಕಾನೂನು ಬಾಹಿರ ನಡವಳಿಕೆಗಳನ್ನ ನಡೆಸ್ತಿರ್ತಕ್ಕಂಥ ಆರ್ ಎಸ್ ಎಸ್ ಅನ್ನ ವಿರೋಧವನ್ನ ಮಾಡೋದ್ರ ಮುಖಾಂತರ ಇಡೀ ದೇಶದಲ್ಲಿರ್ತಕ್ಕಂಥ ಜನ ಹೌದಲ್ಲ, ಪ್ರಿಯಾಂಕ್ ಖರ್ಗೆ ಅವರ ನಿಲುವು ಸರಿಯಾಗಿದೆಯಲ್ಲ, ಪ್ರಿಯಾಂಕ್ ಖರ್ಗೆ ಅವರನ್ನ ನಾವು ಬೆಂಬಲಿಸ್ಬೇಕಂತೇಳಿ ಇವತ್ತಿನ ದಿವಸ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜನ ಕೂಡ ಪ್ರಿಯಾಂಕ್ ಖರ್ಗೆ ಅವರನ್ನ ಬೆಂಬಲಿಸ್ತಾ ಇದೆ. ಬಂಧುಗಳೇ, ಯಾಕೆ ಆರ್ ಎಸ್ ಎಸ್ ಕಾನೂನು ಬಾಹಿರ ನಡವಳಿಕೆಯನ್ನ ಮಾಡ್ತಾ ಇದೆ ಅಂದ್ರೆ, ಸುಮಾರು ಅವ್ರು ಆರ್ ಎಸ್ ಎಸ್ ಕಚೇರಿ ಮೇಲೆ ಭಾರತ ಧ್ವಜವನ್ನ ಹಾರಿಸ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಸಂವಿಧಾನ ಒಪ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾದ್ರೂ ಅವಮಾನ ಆಗ್ತದಂದ್ರೆ ಅದು ಮೌನವಾಗಿರ್ತಕ್ಕಂಥ ನಡೆಯನ್ನ ಇವತ್ತಿನ ದಿವಸ ಅವ್ರು ನಡೆಸ್ಕೊಂಡು ನಡ್ಕೋತಾ ಇದ್ದಾರೆ. ಮತ್ತು ಖಾಸಗಿ ಶಾಲೆಗಳಲ್ಲಾಗಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಆಗಿರ್ಬೋದು, ಮಕ್ಕಳನ್ನ ಒಂದು ಸಂವಿಧಾನ ವಿರೋಧಿ ನೀತಿಗಳನ್ನ ಅವರ ತಲೆಯಲ್ಲಿ ತುಂಬೋದ್ರ ಮುಖಾಂತರ ಇವತ್ತಿನ ದಿವಸ ದೇಶಾದ್ಯಂತ ಸಂವಿಧಾನದ ವಿರೋಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವರ ನಡೆಯನ್ನ ನಾವು ತಡೆಗಟ್ಟಬೇಕು ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನ ಬೆಂಬಲಿಸಬೇಕಂತೇಳಿ ಇವತ್ತಿನ ದಿವಸ Kalaburagi ನಗರದಲ್ಲಿ ಭಾರಿ ಮೆರವಣಿಗೆಯನ್ನ ಮಾಡ್ತಾ ಇದ್ದೀವಿ. ಈ ಮೆರವಣಿಗೆಯಲ್ಲಿ ಪ್ರಜಾಪ್ರಭುತ್ವವಾದಿಗಳು, ಸಂವಿಧಾನ ರಕ್ಷಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಎಲ್ಲಾ ಕಾರ್ಯಕರ್ತರು ಮತ್ತು ಹಿತೈಷಿಗಳು, ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಯಾವತ್ತೂ ಕೂಡ ಸೋಲಾಗೋದಿಲ್ಲ. ಚಿತ್ತಾಪುರ ತಾಲೂಕಿನಲ್ಲಿ ಯಾವತ್ತೂ ಕೂಡ ಸೋಲಾಗೋದಿಲ್ಲ, ಈ ರಾಜ್ಯದಲ್ಲಿ ಕೂಡ ಯಾವತ್ತೂ ಕೂಡ ಸೋಲಾಗೋದಿಲ್ಲ. ಯಾಕಂದ್ರ ಪ್ರಿಯ ಇದು ಚಿತ್ತಾಪುರ ತಾಲೂಕಿನ ಜನ ಬಹಳ ಬುದ್ಧಿವಂತರಿದ್ದಾರೆ, ಚಿತ್ತಾಪುರ ತಾಲೂಕಿನ ಜನ ಬಹಳ ಪ್ರಜ್ಞಾವಂತರಿದ್ದಾರೆ, ಪ್ರಗತಿಪರ ಆ ವಿಚಾರವುಳ್ಳಂತವ್ರು ಮತ್ತು ಪ್ರಗತಿ ಪ್ರಗತಿಯ ಪ್ರಿಯರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವತ್ತೂ ಕೂಡ ಚಿತ್ತಾಪುರ ಜನ ಕೈ ಬಿಡಕ್ ಸಾಧ್ಯನೇ ಇಲ್ಲ. ಅದು ಏನು ಮುನ್ನೂರ ಐವತ್ತು ಜನ ಏನು ಪಥಸಂಚಲನ ಮಾಡ್ತಾ ಇದ್ರು, ಸಾಮೂಹಿಕವಾಗಿ ಜನ ಏನು ಚಿತ್ತಾಪುರದಲ್ಲಿ ಅಡ್ಡಾಡ್ತಾರ, ಚಿತ್ತಾಪುರದಲ್ಲಿ ನೋಡ್ತಾ ಇರ್ತಾರ, ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರು ಸೇರಿದಾರೆ ಅಂದ್ರೆ ಇಲ್ಲಿ ಏನೋ ನಡೆದ ಅಂತ ನೋಡಕ್ ಹೋದವ್ರೆ ಯಾರ ಹೊರತಾಗಿ ಅದು ಆರ್ ಎಸ್ ಎಸ್ ನವ್ರಲ್ಲ. ಚಿತ್ತಾಪುರದಲ್ಲಿ ಏನು ದಿನನಿತ್ಯ ಬೆಳಗ್ಗೆ ಮಾರ್ಕೆಟ್ ಬರೋದಾಗ್ಲಿ, ವ್ಯವಹಾರಕ್ಕೆ ಬರೋದಾಗ್ಲಿ, ಅವರೆಲ್ಲ ಇಲ್ಲಿ ಏನೋ ಕಾರ್ಯಕ್ರಮ ಮಾಡೋದಲ್ಲ ಅಂತ ನೋಡಕ್ ಬಂದವ್ರೆ ಯಾರ ಹೊರತಾಗಿ ಅವ್ರು ಯಾರು ಚಿತ್ತಾಪುರ್ಗೆ ಪ್ರಿಯಾಂಕ್ ಖರ್ಗೆ ಸಾಧ್ಯ ಸೋಲಕ್ ಸಾಧ್ಯನೇ ಇಲ್ಲ, ಅವರು ಸೋಲ ಆಗ್ಲಿಕ್ ಸಾಧ್ಯನೇ ಇಲ್ಲ. ಚಿತ್ತಾಪುರ ಜನ ಮಾತ್ರ ಚಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸೋಲಕ್ಕೆ ಯಾವತ್ತೂ ಬಿಡೋದಿಲ್ಲ ಅಂತ ಕಿಸಿ ನಮ್ಮ ಅನಿಸಿಕೆ ಅದು. ಈಗ ಇಡೀ ದೇಶಕ್ಕೆ ಗೊತ್ತದ ಏನು ಬಿಹಾರದಲ್ಲಿ ಆರ್ ಜೆ ಡಿ ಮತ್ತು ಕಾಂಗ್ರೆಸ್ ಇವೆಲ್ಲ ಜನ ನೋಡಿದ್ರ ಹುಚ್ಚೆದ್ದು ಹೋಗಿತ್ತು. ಇವು ಏನು ಅದು ಇಂಡಿಯಾ ಗಠಬಂಧನ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಅವ್ರದ್ದು ಜೀರೋ ಪಾಯಿಂಟ್ ಹೋಗ್ತದ ಅಂತೇಳಿ ಇಡೀ ಬಿಹಾರ್ ಜನನೇ ಅನ್ಕೊಂಡಿದ್ರು, ಈ ದೇಶದ ಜನ ಕೂಡ ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಎಲೆಕ್ಷನ್ ಯಾವ ರೀತಿ ನಡೆದೋಯ್ತು ಮತ್ತು ಅದೆಲ್ಲ E V M E V M ಘೋಟಾಲದಿಂದ ಯಾವ ಪಕ್ಷ ಜೀರೋಕ್ ಬರ್ತದಂದ್ರೆ ಆ ಪಕ್ಷ ಪೂರಾ ಹಂಡ್ರೆಡ್ ಪರ್ಸೆಂಟೇಜ್ ಬರ್ತದಂದ್ರೆ ಇದ್ರಲ್ಲಿ ಗೊತ್ತೇ ಆಗ್ಬಿಡ್ತದ, ಸಾಮಾನ್ಯವಾಗಿ ಗೊತ್ತಾಗ್ಬಿಡ್ತದೆ. ಎಲ್ಲ ಜನ ನಿರಾಶೆ ಹೋಗ್ಬಿಟ್ಟಿದಾರ, ಬಿಹಾರ್ ಜನ ಪೂರಾ ನಿರಾಶೆ ಹೋಗ್ಬಿಟ್ಟಿದಾರ. ನಾವು ಓಟ್ ಹಾಕೋದು ಇವರಿಗೆ, ಆರಸು ಬಂದದ್ದು ಇವ್ರಲ್ಲಪ್ಪ ಅಂತ ಹೇಳ್ಕೇಸಿ ಇದು ಏನು ಗೊತ್ತೇ ಆಗಲ್ದಲ್ಲ ಅಂತೇಳಿ ಬಿಹಾರ್ ಜನ ನಿರಾಶೆ ಆಗ್ಬಿಟ್ಟಿದಾರ.